ನಿನಗೆ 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 ನಿನಗಿದು ಬೇಕಿತ್ತ ಮಗನೇ, ವಾಪಸ್ಸು ಹೊಂಟೋಗು ಶಿವನೇ, ಬ್ಯಾಗು ಇಡೀ ಸೀದಾ ನಡಿ, ಬ್ಯಾಗು ಇಡೀ ಸೀದಾ ನಡಿ. ನಾವು ಮೊದಲು ಹೇಗಿದ್ವಿ, ಈಗ ನೋಡಿ ಹೇಗಾಗೋಗಿದ್ದೀವಿ.
ಹೌದು, ಈ ಬಂಗಾರ ಸ್ವಾಮಿ ಮೊದಲು ಹೌದು ಅಂದ್ರೆ ಹೌದು, ಇಲ್ಲ ಅಂದ್ರೆ ಇಲ್ಲ. ಆಕಾಶದಲ್ಲಿರೋ ಎಲ್ಲ ಗ್ರಹಗಳು ನನ್ನ ಕೈ ಮುಷ್ಟಿಯಲ್ಲಿತ್ತು. ರಾಹು ಕೇತುಗಳ ಜೊತೆ ನಾನು ಫುಟ್ಬಾಲ್ ಆಡ್ತಿದ್ದೆ. ಆದ್ರೆ ಈಗ ಯಾರು ನನ್ನ ನಂಬದೇ ಇಲ್ಲ. ಛೇ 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 ಜೈ ಬಂಗಾರ.
ಊರಲ್ಲೆಲ್ಲ ಮೊದಲು ನಮ್ ಚಾನಲ್ನೇ ನೋಡ್ತಾ ಇದ್ರು. ನೋಡಿ ಅಂದಿದ್ದನ್ನ ನೋಡ್ತಾ ಇದ್ರು, ನೋಡ್ಬೇಡಿ ಅಂದಿದ್ದನ್ನ ನೋಡ್ತಾನೆ ಇರ್ಲಿಲ್ಲ. ಊರಲ್ಲಿ ಏನೇ ಕೇಸ್ ನಡೆದ್ರೇನು ನಮ್ ಚಾನಲ್ನೇ ಫಸ್ಟ್ ಆಗ್ತಿದ್ರು. ಯಾಕಂದ್ರೆ ನಾವು ನಮ್ಮಲ್ಲೇ ಮೊದಲು ಅಂತ ತೋರಿಸ್ತಾ ಇದ್ವಲ್ಲ.
ಆಗ ಬುಕ್ ಬಿಸ್ನೆಸ್ ಹೇಗಿತ್ತು, ಅಪ್ಪ ಅಮ್ಮ ತಾತ ಅಜ್ಜಿ ಎಲ್ಲ ಕ್ಯೂ ಕ್ಯೂ ಅಲ್ಲಿ ನಿಂತ್ಕೊಂಡು ಬುಕ್ ತಗೋತಿದ್ರು. ಈಗ ಈ ಐಫೋನ್ ಮ್ಯಾಕ್ ಬುಕ್ ಏನೇನೋ ಬಂದ್ಬಿಟ್ಟಿದೆ. ಇದರಿಂದ ಬುಕ್ ಬಿಸ್ನೆಸ್ ನಿಂತೋಗಿದೆ.
ಒಂದು ಹಾರ್ಲಿಕ್ಸ್ ಕಂಪನಿ ಬಂದಿದ್ದಾಗ ಅಪ್ಪ ಅಮ್ಮ ಅಜ್ಜಿ ತಾತ ಅವ್ರ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ನಾಲ್ಕು ಪ್ಯಾಕೆಟ್ ಹಾರ್ಲಿಕ್ಸ್ ತೊಗೊಂಡೋಗ್ತಿದ್ರು. ಯಾಕಂದ್ರೆ ಇದ್ರ ಅದ್ರ ಕಡೆ ನಮ್ ತಲೆನೇ ಹಾಕಲ್ಲ. ಏನ್ ಮಾಡೋದು ಏನ್ ಮಾಡೋದು ಏನ್ ಮಾಡೋದು ಏನ್ ಮಾಡೋದು ಏನ್ ಮಾಡೋದು ಏನ್ ಮಾಡೋದು?
ಏನ್ ಮಾಡೋದು?
ಹಾ, ಹಾಗೇ ಮಾಡೋಣ. Exam corona virus.
News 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 breaking news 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 breaking news.
ಇವತ್ತು ನಾವು ಹೇಳ್ತಾ ಇದೀವಿ ಬ್ರೇಕಿಂಗ್ ನ್ಯೂಸ್.
ಯಾಕಂದ್ರೆ ನಮ್ಮಲ್ಲೇ ಮೊದಲು.
ಏ ಇಲ್ಲ ಇಲ್ಲ, ನಮ್ಮಲ್ಲಿ ಮೊದಲು.
ಇಲ್ಲ ಇಲ್ಲ, ನಮ್ಮಲ್ಲಿ ಮೊದಲು.
ಏ ಏ, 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 ಏ.
ಏ ನಿಲ್ಲಿಸ್ರೋ, ಫಸ್ಟ್ ನ್ಯೂಸ್ ನ ಶುರು ಮಾಡೋಣ.
ಹಾ, ಎಲ್ಲರಿಗೂ ನಮಸ್ಕಾರ. ನಾನು ಟಿವಿ ಟು ನ್ಯೂಸ್ ರಿಪೋರ್ಟರ್. ಇವತ್ತಿನ Karnataka ದಲ್ಲಿ ಒಂದು ವಿಚಿತ್ರವಾದ ವೈರಸ್ ಕಂಡು ಬಂದಿದೆ, ಅದೇ exam corona.
Exam corona
Exam corona.
ಹಾ ಹೌದು.
Bangalore ಇನಲ್ಲಿ ಐವತ್ತು ಕೇಸ್ಗಳು, ಹುಬ್ಳಿಲಿ ಅರವತ್ತು ಕೇಸ್ಗಳು, ಮೈಸೂರಿನಲ್ಲಿ ಇಪ್ಪತ್ತು ಕೇಸ್ಗಳು ಕಂಡು ಬಂದಿದೆ.
ಈ ವೈರಸ್ ಮಕ್ಕಳುಗಳನ್ನ ತಿನ್ಕೋತಾ ಇದೆ, ಬರೀ ಮಕ್ಕಳು ಅಲ್ಲ, ಪೇರೆಂಟ್ಸ್ ಗಳನ್ನ ತಿನ್ಕೋತಾ ಇದೆ.
ಈ ವೈರಸ್ ಪ್ರತಿ ವರ್ಷ ಜಾನ್ವರಿ ತಿಂಗಳಲ್ಲಿ ಕಂಡು ಬರುತ್ತಿತ್ತು. ಆದ್ರೆ ಫೆಬ್ರವರಿ ಮಾರ್ಚ್ ಅಲ್ಲಿ ರುದ್ರ ತಾಂಡವಾಡ್ತಿದೆ. ಇದಕ್ಕೆ ಸರ್ಕಾರ ವ್ಯಾಕ್ಸಿನ್ ಕಂಡುಹಿಡಿಯುತ್ತೋ ಇಲ್ವೋ ನೋಡೋಣ ಒಂದು ಸಣ್ಣ ಬ್ರೇಕ್ ನಂತರ.
ಸಾಕಪ್ಪ ಸಾಕು, ನಂಗಂತೂ ಸಾಕಾಗ್ ಹೋಗಿದೆ. ಬೆಳಿಗ್ಗೆ ಎದ್ದು ಆಫೀಸ್ ಹೋಗೋದು, ಸಂಜೆ ಎದ್ದು ಮನೆಗೆ ಬರೋದು, ಅಷ್ಟೇ ಜೀವನ. ಅದ್ರ ಮೇಲೆ ಆ ಪಕ್ಕದ ಮನೆ ಮಗ ಯಾವಾಗ್ಲೂ ಫಸ್ಟ್ ರ್ಯಾಂಕ್ ಕರ್ಕೊಂಡು ಬರ್ತಾನಂತೆ. ನಾನು ಮನೆ ಆಚೆ ಕಾಯಿಲೆ ತರ ಅವನು ಅಂಕಲ್ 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 ಅಂತ ಬರ್ತಾನೆ. ಅಂಕಲ್ ಅಂಕಲ್, ನಿನ್ ಮಗ ಎಷ್ಟು ರ್ಯಾಂಕ್ ಬಂತಂತ ಕೇಳ್ತಾನೆ. ನನ್ನ ಮಗ ಯಾವ ರ್ಯಾಂಕ್ ಬಂದಿಲ್ಲ ಅಂತ ಹೇಳೋದು ನನ್ಗೆ ನಾಚಿಕೆ ಆಗಲ್ವಾ? ಏನ್ ಮಾಡೋದು?
ರೀ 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 ರೀ, ಏನಾಯ್ತು ಗೊತ್ತಾ?
ಏನೈತೆ?
ಪಕ್ಕದ ಮನೆ ಸುಮಿತ್ರ ಅವ್ರ ಮನೆಯಲ್ಲಿ ಎಲ್ಲಾರು ಫಸ್ಟ್ ರ್ಯಾಂಕ್ ಅಂತೆ.
ಹೌದಾ?
ಅವ್ರ ಮನೆ ನಾಯಿ ಕೂಡ ಫಸ್ಟ್ ರ್ಯಾಂಕ್ ಅಂತೆ.
ಹೌದಾ?
ಹೌದು. ಈ ಸರಿ ನಮ್ಮ ಮಕ್ಳಿಗೆ ಎಕ್ಸಾಮ್ ಬರ್ತಿದೆ, ಏನಾನ ಚೆನ್ನಾಗಿ ಮಾರ್ಕ್ಸ್ ಆಗ್ಲಿಲ್ಲ ಅಂದ್ರೆ ನಾನು ಹೊಡ್ದಾಕ್ಬಿಡ್ತೀನಿ ಅಷ್ಟೇ.
ಇಲ್ಲ, ಹಂಗೆಲ್ಲ ಬರ್ತದೆ, ನಾನು ಅವರಿಗೆ ಬುದ್ಧಿ ಹೇಳಬೇಕು.
ಆ, ಬುದ್ಧಿ ಹೇಳೋಣ, ಬುದ್ಧಿ ಹೇಳೋಣ.
ಅಪ್ಪ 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 ಅಪ್ಪ, ಬೆಳಗ್ಗೆ ಆಟ ಇಲ್ಲ, ಐದು ನಿಮಿಷ ಆಟ ಆಡ್ಕೊಂಡ್ ಬರ್ತೀನಪ್ಪ, ಪ್ಲೀಸ್.
ಹೌದಪ್ಪ, ನಿನ್ ಮೊಬೈಲ್ ಕೊಟ್ಟು ಎರಡೇ ಎರಡು ಗೇಮ್ ಆಡ್ಕೊಂಡು ಕೊಡ್ತೀನಪ್ಪ.
ಅಪ್ಪ ಅಪ್ಪ, ಅಲ್ಲಿ ಕಬಡ್ಡಿ ಆಡ್ತಾರಂತೆ, ನಾನು ಹೋಗಿ ಆಡ್ಕೊ ಬರ್ತೀನಪ್ಪ.
ಆಟಾಡಿ ಆಟಾಡಿ, ಬರೀ ಆಟಾಡ್ಕೊಂಡೇ ಇದ್ಬಿಡಿ
ಹೌದು, ಹೋಗಿ ಆಟ ಆಡ್ರು. ನಾನು ನಿಮ್ಗೆ ಎರಡು ಎಮ್ಮೆ ಕೊಡ್ತೀನಿ, ಅದೆಲ್ಲ ಮೇಯಿಸ್ಬಿಡಿ.
ಕೂತ್ಕೊಂಡು ಹೋದ್ರು.
ಅಲ್ಲ, ನಾವು ದಿನಾಗ್ಲೂ ಓದ್ಬೇಕು, ಬೆಳಗ್ಗೆನೂ ಓದ್ಬೇಕು, ಸ್ಕೂಲಲ್ಲಿ ಓದ್ಬೇಕು, ಮನೆಗ್ ಬಂದು ಓದ್ಬೇಕಾ? ನಾವ್ ಆಟಾಡಂಗೆ ಇಲ್ವಾ?
ನಮಗೂ ಆಟ ಆಡ್ಬೇಕು ಅನ್ಸೋದೇ ಇಲ್ವಾ?
ಸ್ಕೂಲಲ್ಲಿ ಫಸ್ಟ್ ರ್ಯಾಂಕ್ ಬರೋದೇ ಹೊರ್ದ ನಮಗೂ ಆಟ ಆಡ್ಬೇಕು ಅನ್ಸುತ್ತೆ. ನನ್ಗೆ ಯಾಕೋ ಸ್ಕೂಲ್ ಬಿಡ್ಬೇಕು ಅನ್ಸ್ತದೆ.
ಹಾ, ಬಿಟ್ಬಿಡು ಬಿಟ್ಬಿಡು, ಅಪ್ಪ ಎರಡು ಕೊಡ್ತಾರೆ, ಅದನ್ನ ಮೇಯ್ಸ್ಕೊಂಡು ಇಟ್ಬಿಡು.
ಮತ್ತಿನ್ನೇನ್ ಮಾಡೋದು?
ಹಾ, ಒಂದ್ ಐಡಿಯಾ, ಇವಾಗ ಓದೋಣ ಅಂತ ಕುತ್ಕೊಳ್ಳೋಣ. ಹಾ, ಹೇಳು ಹೇಳು. ಆ, ಅಪ್ಪ ಅಮ್ಮ ಹೆಂಗಿದ್ರು ಮಲ್ಗಿರ್ತಾರೆ, ನಾನ್ ಮೆತ್ತಗ್ ಹೋಗಿ ಫೋನ್ ತಗೊಂಡ್ ಬರ್ತೀನಿ. ಎರಡೇ ಗೇಮ್ ಆಡೋಣ, ನಾನ್ ಮೊದ್ಲು, ಆಮೇಲೆ ನೀನು, ಆಮೇಲೆ ನೀನು, ಓಕೆನಾ? ಹಾ, ಸರಿ ಸರಿ, ಹಂಗೆ ಮಾಡೋಣ.
News, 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 breaking news, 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 breaking news. Good morning madam.
ಹಾ, ಗುಡ್ ಮಾರ್ನಿಂಗ್. ಇಲ್ಲಿ ನೋಡಿ, ಇಲ್ಲಿ ಈ ಎಕ್ಸಾಮ್ ಕೊರೋನಾ ವೈರಸ್ನ ನೀವು ಎಷ್ಟು ದೊಡ್ಡದ್ ಮಾಡ್ಬೇಕಂದ್ರೆ ಇಡೀ ದೇಶದ ಕಣ್ ನಮ್ಮ ಮೇಲೆ ಇರ್ಬೇಕು. ಎಲ್ಲ ಆಡಿಯನ್ಸ್ ನಮ್ಮ ಚಾನಲ್ ಒಂದೇ ನೋಡ್ಬೇಕು, ಇಡೀ ಜಗತ್ತೇ ನಡ್ಕೋಗ್ಬಿಡ್ಬೇಕು, ಆ ತರ ಮಾಡ್ಬೇಕು ನೀವು.
ಅಷ್ಟೇ ತಾನೇ? ಈಗ ನೋಡಿ,
ಈ ವೈರಸ್ ಇಂದ ತಲೆನೋವು ಆಗುತ್ತೆ. ಮಕ್ಕಳುಗಳು ಟ್ಯೂಷನ್ ಹೋಗ್ತಾ ಇದ್ದಾರೆ, ಟ್ಯೂಷನ್ಗಳು ದಂಧೆ ಮಾಡ್ತಾ ಇದ್ದಾರೆ.
ಹೌದು, ಇವನ್ ಹೇಳಿದ್ದು ನೂರಕ್ಕೆ ನೂರು ನಿಜ. ಆಟಾಡುವ ಮೈದಾನಗಳು ಬಂದ್ ಶಾಲಾ ಕಾಲೇಜ್ ಬಂದ್ ಮಾಲ್ಗಳು ಕೂಡ ಬಂದ್ ಮಕ್ಕಳು ಟಿ ಮೊಬೈಲ್ ನೋಡೋಗಿಲ್ಲ, ಟಿವಿ ನೋಡೋಗಿಲ್ಲ, ಇದಕ್ಕೆ ಸರ್ಕಾರ ವ್ಯಾಕ್ಸಿನ್ ಕಂಡುಹಿಡಿದಿದೆ.
ಬಂದ್, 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 ನೋಡಂಗೇ ಇಲ್ಲ, ನೋಡಂಗೇ ಇಲ್ಲ.
ಯಾವುದು ಅಂತ ನೋಡೋಣ ಒಂದು ಸಣ್ಣ ಬ್ರೇಕ್ ನಂತರ.
ಸಿಕ್ಕೇ ಬಿಡ್ತು, ಸಿಕ್ಕೇ ಬಿಡ್ತು. ಎಕ್ಸಾಮ್ ಕೊರೋನಾಗೆ ಸೊಲ್ಯೂಷನ್, ಎಕ್ಸಾಮ್ ಕೊರೋನಾ ಹಾರ್ಲಿಕ್ಸ್. ಇದನ್ನ ನಿಮ್ಮ ಮಕ್ಳು ಕೊಟ್ರೆ ಜ್ವರ ಬರಲ್ಲ, ಶೀತ ಬರಲ್ಲ, ನೆಗಡಿ ಬರಲ್ಲ, ಸೈಡ್ ಎಫೆಕ್ಟ್ಸ್ ಅಂತೂ ಇಲ್ವೇ ಇಲ್ಲ. ಇದನ್ನ ಅವ್ರು ಕೊಟ್ರೆ ಫಸ್ಟ್ ರ್ಯಾಂಕ್ ಬಂದೇ ಬರ್ತಾರೆ.
ನಾವಿವಾಗ ಕಂಡಿದೀವಿ ಜಿಂಗಲಕ ಜಿಂಗಲಕ ಬುಕ್. ಈ ಬುಕ್ಕನ್ನ ನೀನ್ ತಗೊಂಡು ಓದಿದ್ರೆ ಕಣ್ಣಂತೂ ನೋವೋದೇ ಇಲ್ಲ, ತಲೆನೋವಂತೂ ಬರೋದೇ ಇಲ್ಲ. ಈ ಬುಕ್ಕನ್ನ ನಾವು ಎಪ್ಪತ್ತೆಂಟು ವಿಟಮಿನ್ಸ್ ಹಾಕಿ ಕಂಡಿದೀವಿ. ಈ ಬುಕ್ ಅಂತೂ ತಗೊಳ್ಳೇಬೇಕು.
ಬಾ, ಹೋಗೋಣ.
ಏನಾಯ್ತು ಕೊಡಿ ಸರ್, ನಮಗೂ ವ್ಯಾಕ್ಸಿನ್ ಕೊಡಿ ಸರ್.
ನಮಗೂ ಹಾರ್ಲಿಕ್ಸ್ ಕೊಡಿ ಸರ್.
ನಮ್ಮ ಮಕ್ಳು ಈ ವೈರಸ್ ಇಂದ ಮುಕ್ತಿಗೊಳ್ಬೇಕು, ನಮ್ಮ ಮಕ್ಳು ಫಸ್ಟ್ ರ್ಯಾಂಕ್ ಬರ್ಬೇಕು.
ಎಲ್ಲ ಸೋಲ್ಡ್ ಔಟ್ ಆಗಿದೆ. ಎರಡನೇ ವ್ಯಾಕ್ಸಿನ್ ಬರೋ ಗಂಟ ಕಾಯಲೇಬೇಕು.
News, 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 breaking news, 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 breaking news. ಎಲ್ಲರಿಗೂ ನಮಸ್ಕಾರ, ಇದು ಟಿವಿ ಟು ನ್ಯೂಸ್. ಇವತ್ತು ನಮ್ಮ ಜೊತೆ ಇದ್ದಾರೆ ಸುಪ್ರಸಿದ್ಧ ಸೈಂಟಿಸ್ಟ್. ಅವರು ನಮಗೆ ಎಕ್ಸಾಮ್ ಕೊರೋನಾ ಬಗ್ಗೆ ಹೇಳಿಕೊಡುತ್ತಾರೆ. ಇವ ಅವರನ್ನು ಚಪ್ಪಾಳೆಯೊಂದಿಗೆ ಬರೆ ಮಾಡಿಕೊಳ್ಳೋಣ.
ಅಮೀಬಾ ಮತ್ತೆ ನ್ಯೂಕ್ಲಿಯಸ್ ಎರಡು ಕಂಬೈನ್ ಆದಾಗ ಈ ವೈರಸ್ ಫಾರ್ಮ್ ಆಗುತ್ತೆ. ನಾನು ಇದನ್ನ ಎಂಟು ವರ್ಷದಿಂದ ಕಂಡಿಡ್ದಿದ್ದೆ. ಅವಾಗ ನನ್ನ ಯಾರು ನಂಬಲಿಲ್ಲ. ಇವಾಗ ಈ ರೋಗಕ್ಕೆ ಎಲ್ಲರೂ ಸಿಬ್ಬಂದಿಗಳಾಗಿದ್ದಾರೆ.
ಧನ್ಯವಾದ ಸೈಂಟಿಸ್ಟ್. ಇವಾಗ ನಮ್ ಜೊತೆ ಇದ್ದಾರೆ ಶ್ರೀ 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 ಬಂಗಾರ ಸ್ವಾಮಿ ಅವರನ್ನು ಕೂಡ ಚಪ್ಪಾಳೆಯೊಂದಿಗೆ ಬರೆ ಮಾಡಿಕೊಳ್ಳೋಣ.
ಶ್ರೀ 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 ಬಂಗಾರ ಸ್ವಾಮಿ ಹೇಳುವ ಮಂತ್ರದಿಂದ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡೋಣ. ಹಸ್ಕಿಂ ಪುಸ್ಕಿಂ ಜಕಳಂ ನಮಃ. ನಾನು ನಿನ್ನೆ ಹೇಳುತ್ತಿದ್ದ ಹಾಗೆ ಈ ಮೇಷರಾಶಿಗೆ ರಾಜಯೋಗ ಇರೋದ್ರಿಂದ ಈ ದುಷ್ಟಶಕ್ತಿ ಬರೋಕ್ಕೆ ಸಾಧ್ಯವಿಲ್ಲ. ಅದೇ ಉಳಿದ ಹನ್ನೊಂದು ರಾಶಿಗಳಿಗೂ ಈ ಎಕ್ಸಾಮ್ ಕೊರೋನಾ ಎಂಬ ದುಷ್ಟಶಕ್ತಿಯು ಬರೋ ಸಾಧ್ಯತೆಗಳು ತುಂಬಾ ಜಾಸ್ತಿ ಇದೆ. ನಾನು ಇದನ್ನು ಎರಡು ವರ್ಷದ ಮುಂಚೆನೇ ಹೇಳಿದ್ದೆ, ನಾನು ಭವಿಷ್ಯ ಹೇಳ್ತೀನಿ ಅಂತ. ಯಾರು ನಮ್ಮ ನನ್ನ ನಂಬಿದ್ರ? ನಂಬಲಿಲ್ಲ. ಅದಕ್ಕೆ ಪರಿಹಾರ ಕೂಡ ಹೇಳಿದ್ದೆ, ಈ ಬಂಗಾರ ಸ್ವಾಮಿಗೆ ಒಂದೊಂದು ಗ್ರಾಮ್ ಬಂಗಾರ ಕೊಟ್ಟು ಪುಣ್ಯ ಕಟ್ಕೊಳ್ಳಿ ಅಂತ. ಯಾರ ನಂಬಿದ್ರ? ನನ್ನ ನಂಬಲೇ ಇಲ್ಲ. ಛೇ, ಇವಾಗ ಅನುಭವಿಸಿ. ಇದನ್ನು ಪರಿಹಾರ ಇದಕ್ಕೆ ಪರಿಹಾರ ಕೊಡಲು ಒಬ್ಬ ಮೂಲ ಪುರುಷ ಬರ್ತಾನೆ. ಅವನೊಬ್ನೇ ಬರಲ್ಲ, ಅವನ ಸಂಸಾರದ ಜೊತೆ ಬರ್ತಾನೆ.
ಅವ್ನ್ ಎಲ್ಲಿಂದ ಬರ್ತಾನೆ? ಆಕಾಶದಿಂದ ಬರ್ತಾನೋ, ಭೂಮಿಯಿಂದ ಬರ್ತಾನೋ, ಟಿವಿಯಿಂದ ಬರ್ತಾನೋ, ಮನೆಯಿಂದ ಬರ್ತಾನೋ?
ನೋಡೋಣ ಒಂದು ಸಣ್ಣ ಬ್ರೇಕ್ ನಂತರ.
நீங்க இப்ப பார்த்துட்டு இருக்கீங்க சன் டிவி மாலை. என்னதான் அரசாங்கம் யாரும் விளையாட்டு மைதானத்துல ஆடக்கூடாதுன்னு சட்டம் போட்டாலும் ஒரு குடும்பம் ஆடிட்டு இருக்கு. என்னன்னு கேட்கலாம் வாங்க.
ગવર્મેન્ટ ઓર્ડર દીધો હોય કે પાર્કને બધા બંધ રહેવા ખપે તો એક ફેમિલી રમેરી. હલો જોઈ શું કેરા.
ಎಕ್ಸಾಮ್ ಕೊರೋನಾದಿಂದ ಗೌರ್ಮೆಂಟ್ ಆಡುವ ಮೈದಾನಗಳನ್ನು ಪಾರ್ಕ್ನ ಬಂದ್ ಮಾಡಿದೆ. ಆದರೆ ಒಂದು ಕುಟುಂಬ ಆಡುವುದನ್ನು ಕಂಡು ಬಂದಿದೆ. ಬನ್ನಿ ಅವರನ್ನು ಕೇಳೋಣ.
Due to exam corona, government has banned all the parks, but also one family has been playing. Let's go ask them why are they playing.
ನೀವು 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 ಬನ್ನಿ ಇಲ್ಲಿ ಬನ್ನಿ. ಈ ಎಕ್ಸಾಮ್ ಕೊರೋನಾದಿಂದ ಗೌರ್ಮೆಂಟು ಪಾರ್ಕ್ನ ಬಂದ್ ಮಾಡಿರೋ ನಿಮ್ಗೆ ಗೊತ್ತೇ ಇಲ್ವಾ?
ಎಕ್ಸಾಮ್ ಕೊರೋನಾ ಹಂಗಂದ್ರೆ
ಏನು
ಎಕ್ಸಾಮ್ ಕೊರೋನಾ ಗೊತ್ತೇ ಇಲ್ವಾ?
ನೋಡಿ ವೀಕ್ಷಕರೇ, ಇವ್ರಿಗೆ ಅಪ್ಪ ಅಮ್ಮ ಎಕ್ಸಾಮ್ ಕೊರೋನಾ ಬಗ್ಗೆ ನಾಲೆಜೇ ತಿಳಿಸಿಲ್ಲ.
ಹೀಗಾದ್ರೆ ದೇಶ ಮುಂದುವರಿಯತ್ತಾ? ಖಂಡಿತವಾಗ್ಲೂ ಇಲ್ಲ. ಬನ್ನಿ ಇವ್ರ ಅಪ್ಪ ಅಮ್ಮವನ್ನೇ ಕೇಳೋಣ. ಮೇಡಮ್, ಗೌರ್ಮೆಂಟ್ ಆಟ ಆಡುವ ಮೈದಾನಗಳನ್ನ ಬಂದ್ ಮಾಡಿದೆ, ಆದ್ರೂ ನೀವು ಯಾಕೆ ಇಲ್ಲಿ ಆಟ ಆಡ್ತಿದ್ದೀರಾ?
ಏನು ಎಕ್ಸಾಮ್ ಕೊರೋನಾ? ಈ ಎಕ್ಸಾಮ್ ಕೊರೋನಾ ಅನ್ನೋದು ಮಾನಸಿಕ ರೋಗ. ಅದನ್ನ ಇಟ್ಕೊಂಡು ಎಲ್ಲ ಜನರ ಮನಸ್ಸಲ್ಲಿ ಭಯ ಬಿಡ್ತಿದ್ದೀರಾ ಅಷ್ಟೇ. ದಿನಕ್ಕೆ ಎರಡು ಅವರ್ ಹೋದ್ರೆ ಸಾಕು, ಇನ್ನೇನು ಎಕ್ಸಾಮ್ ಹತ್ರ ಬರ್ತಿದೆ ಅಂದ್ರೆ ರಿವಿಷನ್ ಮಾಡಿದ್ರೆ ಸಾಕು, ಎಕ್ಸಾಮ್ ಕೊರೋನಾ ಇರೋದೇ ಇಲ್ಲ.
ಹೌದು, ನಮ್ಮಮ್ಮ ಹೇಳಿದ್ ನಿಜ. ಏಳು ಗಂಟೆ ಓದಿದ್ರೆ ಸಾಕು. ಆದ್ರೆ ನಾವ್ ಹಂಗ್ ಮಾಡ್ತೀವಾ? ಖಂಡಿತ ಇಲ್ಲ. ಎಕ್ಸಾಮ್ ಯಾವಾಗೂ ಇದೆ ಅಂತ ಸುಮ್ಮನಾಗ್ತೀವಿ. ಎಕ್ಸಾಮ್ ಬಂದಾಗ ಎಲ್ಲ ಬುಕ್ಸ್ನ ಓಪನ್ ಮಾಡಿ ರಾಶಿ ರಾಶಿ ಇದೆ, ಏನಪ್ಪ ಮಾಡೋದು ಅನ್ಕೊಂತೀವಿ.
ಇಷ್ಟೊಂದೆಲ್ಲ ಓದ್ಬೇಕಾ? ನನ್ ಕೈಲಾಗಲ್ಲ. ಅಂದಾಗ್ಲೇ ಈ ಜ್ವರ, ತಲೆನೋವು, ನೆಗಡಿ, ಕೆಮ್ಮು ಎಲ್ಲ ಬರೋದು.
ಸಹಜವಾಗಿ ಓದಿದರೆ ಈ ಎಕ್ಸಾಮ್ ಕೊರೋನಾ ಎಂಬ ವೈರಸ್ ಬರುವುದೇ ಇಲ್ಲ.
ಹೌದು, ಸ್ಕೂಲಲ್ಲಿ ಟೀಚರ್ಸ್ ಎಲ್ಲ ಪಾಠಗಳು ನೀಟ್ ನೀಟಾಗಿ ಕೇಳಿಸ್ಕೊಂಡು ಮತ್ತೆ ಎರಡು ಅವರ್ ಹೋದ್ರೆ ಸಾಕು.
ನೋಡಿ ವೀಕ್ಷಕರೇ, ಈ ಕುಟುಂಬ ಎಕ್ಸಾಮ್ ಕೊರೋನಾ ಎಂಬ ವೈರಸ್ಗೆ ಸೊಲ್ಯೂಷನ್ ಕೊಟ್ಟಿದೆ. Breaking news, breaking news.
Exam
ಕೊರೋನಾಗೆ ಸಿಕ್ಕೇ ಬಿಟ್ಟು ಸೊಲ್ಯೂಷನ್.
ಇವ್ರು ಹೇಳಿದ್ನ ನೀವು ಫಾಲೋ ಮಾಡ್ತೀರಾ ತಾನೇ?
ಹೌದು.